పది పహార్ వశువహల్ మైలపూరు మల్లన్న హకల డెబ్బై కోటి దేవత హలికల ఆరు కోట్ల ఈ హలుకల పది పహార్ వశువహల్.
ಇಡೀ ಊರಾಗ ಮುಸಲ್ಮಾನರಿಲ್ಲ, ಕೋಳಿ ಇಲ್ಲ.
ಹ್ಮ್ ಹ್ಮ್
ಕೋಳಿ ಕೂಗೋದಕ್ಕಿಂತ ಮೊದಲೇ ಅದನ್ನ ಒಂದೇನೋ ಪೂಜೆ ಆಗ್ಬೇಕಂತ ಮೊದಲು ಹಿರಿಯರು ಹೇಳ್ತಿದ್ರು.
ಹ್ಮ್
ಅದಕ್ಕಾಗಿ ಕೋಳಿ ಕೂಗೋದಿಲ್ಲ ಇಲ್ಲಿ ಒಟ್ಟು. ಸಮುದಾಯ ಭವನಗಳು ಮಾಡ್ಸ್ಯಾರ, ಕಲ್ಯಾಣ ಮಂಟಪ ಮಾಡ್ಸ್ಯಾರ.
ಸುಮಾರು ಹಾ ಸರ್.
ಅಂದ್ರೆ ಭಕ್ತರಿಗೆ ವ್ಯವಸ್ಥೆ ಇಲ್ಲ.
ಕೃಷ್ಣಮೂರ್ತಿ.
ಕೃಷ್ಣಮೂರ್ತಿ.
ಹ್ಞೂ.
ಹಾ ಹಾ ಹಾ.
ಅವರ ಸ್ವಂತ ನಡೆಸ್ತಾ ಇದ್ದಾರೆ.
ಇದನ್ನ ದಾಸೋಹನ ಪ್ರತಿನಿತ್ಯ ದಾಸೋಹ ಇರುತ್ತಾ?
ದಾಸೋಹ. ಡೈಲಿ ಬೆಳಗ್ಗೆ ಹನ್ನೊಂದರಿಂದ ಸಾಯಂಕಾಲ ಆರುವರೆಗೆ.
ಹ್ಮ್. ಹಲೋ ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಬಂದ್ವಿ ಉತ್ತರ ಕರ್ನಾಟಕದ ಪ್ರಸಿದ್ಧ ದೇವಾಲಯದ ಮೈಲಾಪುರ ಮಲ್ಲಯ್ಯಗ. ಈ ಮಲ್ಲಯ್ಯಗ ಹೊನ್ಕೇರಿ ಮಲ್ಲಯ್ಯ, ಆ, ಏಳುಕಟೆ ಒಡೆಯ ಅಂತ ಹಲವಾರು ಹೆಸರುಗಳಿಂದ ಕರೀತಾರ. ಈ ದೇವಸ್ಥಾನದ ವಿಶೇಷತೆಗಳೇನು, ಇದರ ಪವಾಡಗಳೇನಂತ ಹಲವಾರು ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಹೊಸಬ್ರು ಯಾರು ಈ ಚಾನಲ್ ನೋಡ್ತಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ನಿಮ್ಮ ಅನಿಸಿಕೆ ತಿಳಿಸೋದು ಮರಿಬೇಡಿ. ದಯವಿಟ್ಟು ಎಲ್ಲ ಪರಿಚಯವನ್ನು ಈ ವಿಡಿಯೋದಲ್ಲಿ ಮಾಡಿಕೊಡ್ತೀವಿ, ನೋಡ್ತೀರಿ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ಬಂದಿದ್ದೀನಿ ನಮ್ಮ ಕಲ್ಯಾಣ ಕರ್ನಾಟಕದ ಐತಿಹಾಸಿಕ ಸ್ಥಳವಾದ ಮೈಲಾಪುರ ಮಲ್ಲಯ್ಯಗೆ. ಮೈಲಾಪುರವು ಕಲ್ಯಾಣ ಕರ್ನಾಟಕದ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾಗಿದೆ. ಇದು ನಗರದಿಂದ ಸರಿಸುಮಾರು ಹದಿನೇಳು ಕಿಲೋಮೀಟರ್ ದೂರದಲ್ಲಿದೆ. ಅಷ್ಟಲ್ಲದೆ ಈ ಮೈಲಾರ ಪ್ರದೇಶವು ಲಕ್ಷಾಂತರ ಭಕ್ತಾದಿಗಳ ಧಾರ್ಮಿಕ ಕ್ಷೇತ್ರವಾಗಿ ಹೊರಹೊಮ್ಮಿದೆ. ಈ ಮಲ್ಲಯ್ಯನ ದೇವಸ್ಥಾನವು ಗುಡ್ಡದ ಮೇಲಿದ್ದು ನೋಡುಗರ ಕಣ್ಣಿಗೆ ತುಂಬಾ ಆಕರ್ಷಿತವಾಗಿ ಕಾಣುತ್ತದೆ. ಈ ಗ್ರಾಮದಲ್ಲಿ ಮಕರ ಸಂಕ್ರಾಂತಿ ಮತ್ತು ದೀಪಾವಳಿ ಎಂದು ವರ್ಷದಲ್ಲಿ ಎರಡು ಬಾರಿ ಈ ಜಾತ್ರೆಯನ್ನು ಆಚರಿಸುತ್ತಾರೆ. ದೇವಸ್ಥಾನದ ಮುಂಭಾಗದಲ್ಲಿರುವ ಕೆರೆಯನ್ನು ಒನಕೇರಿ ಅಥವಾ ಹೊನ್ನಕೇರಿ ಅಂತಾನೂ ಕರೆಯುತ್ತಾರೆ. ಮಲ್ಲಯ್ಯನ ಜಾತ್ರೆಯು ಮಕರ ಸಂಕ್ರಾಂತಿಯಂದು ಶುರುವಾಗಿ ಸುಮಾರು ಒಂದು ತಿಂಗಳ ಕಾಲ ನಡೆಯುತ್ತದೆ. ಇದು ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿಯೇ ಅತಿ ದೊಡ್ಡ ಜಾತ್ರೆಯಾಗಿ ಹೊರಹೊಮ್ಮುತ್ತದೆ.
ಯುಗಾದಿ ಪಾಡ್ಯಕ ಕಲ್ಲೊಳಿಯಾಗಿರು ಜಳಕ ಮಾಡ್ಯಾನೋ ಮಲ್ಲಯ್ಯ, ಕಲ್ಲೊಳಿಯಾಗಿರು ಜಳಕ ಮಾಡ್ಯಾನೋ
ಮೈಲಾಪುರ ಗ್ರಾಮದಲ್ಲಿ ವಿಶಿಷ್ಟವಾದ ಮತ್ತು ವಿಚಿತ್ರವಾದ ನಂಬಿಕೆಗಳಿವೆ. ಈ ಊರಿನಲ್ಲಿ ಕೋಳಿ ಕೂಗುವುದೇ ಇಲ್ಲ. ಜೊತೆಗೆ ಯಾರು ಕೂಡ ಮಂಚವನ್ನು ಬಳಸೋ ಹಾಗಿಲ್ಲ. ಕುದುರೆ ಸವಾರಿ ಅಂತೂ ಮಾಡೋ ಹಾಗೆ ಇಲ್ಲ. ಕುಂಬಾರರು ಮಡಿಕೆಗಳನ್ನು ತಯಾರಿ ಮಾಡೋದಿಲ್ಲ. ಹೌದು ಸ್ನೇಹಿತರೆ, ಈ ತರದ ವಿಚಿತ್ರವಾದ ಘಟನೆಗಳು ಈ ಊರಿನಲ್ಲಿ ನಡೀತಾ ಇದ್ದಾವೆ.
ಮಲ್ಲಯ್ಯ ಮುರಗಿಯ
ಇದಕ್ಕೆಲ್ಲ ಯಾವ ಕಾರಣ, ಏನಿರ್ಬೋದು ಅನ್ನೋದು ಸಂಪೂರ್ಣವಾದ ಮಾಹಿತಿ ಇಲ್ಲಿದೆ ನೋಡಿ.
ಮೆಚ್ಚಿಕೋರೋ ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ ಮಲ್ಲಯ್ಯ.
ನಮಸ್ಕಾರ ಸರ್, ನಾವು Chandru Shetti ಅಂತ ಸರ.
ನಮಸ್ಕಾರ.
ಹಲವಾರು ದೇವಸ್ಥಾನಗಳ ಬಗ್ಗೆ ವಿಡಿಯೋ ಮಾಡ್ತಿದ್ವಿ ಸರ.
ಹೌದು,
ಸೊ ಇವಾಗ ಇವತ್ತು ಮೈಲಾಪುರ ಮಲ್ಲಯ್ಯಕ್ಕೆ ಬಂದೀವಿ ಸರ. ಈ ಮಲ್ಲಯ್ಯನ ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಮಲ್ಲಯ್ಯನ ದರ್ಶನ ಜೊತೆಗೆ ಇದರ ರಹಸ್ಯಗಳು, ಪವಾಡಗಳು, ಇದರದ್ದು ವಿಶೇಷತೆಗಳು ಹೇಳೋದು ಕೇಳ್ಬೇಕು ಅನ್ಕೊಂಡಿವಿ ಸರ. ನಿಮ್ಗೆ ಗೊತ್ತಿರೋ ವಿಚಾರಗಳು ಸ್ವಲ್ಪ ನಮ್ಮ ಜನಕ್ಕೆ ಗೊತ್ತಾಗ್ಲಿ ಅನ್ನೋದು ಅಷ್ಟೇ ಆಸೆ ಸರ. ನೀವು ನಿಮ್ಮ ಹೆಸರು?
ನಮ್ಮ ಹೆಸರು ಖಂಡೇರಾಯ.
ಹಾಂ ಸರ್. ಇಲ್ಲಿ
ಖಂಡೇರಾಯ ಅರ್ಚಕರು, ದೇವಸ್ಥಾನದ ಅರ್ಚರ್ ಅರ್ಚಕರು ಖಂಡೇರಾಯ ಗೌಡ ಅಂತೇಳಿ ದೇವಸ್ಥಾನದ ಅರ್ಚಕರು ನಾವು.
ಅರ್ಚಕರು, ಖಂಡೇರಾಯ ಅರ್ಚಕರು. ಹ್ಞೂ ಹ್ಞೂ ಹಾಂ ಸರ್. ಇಲ್ಲಿ ಎಷ್ಟು ದಿನದಿಂದ ನೀವು ಪೂಜೆ ಮಾಡಕತ್ತೀರಿ ಸರ?
ಇಲ್ಲಿ ನಾವು ಆರು ಮನೆ ತಂದವರು, ಆರು ಮನೆ ತಂದವರು.
ಆರು ಮಂದಿ.
ವರ್ಷಕ್ಕೊಬ್ರಿಗೆ ಬರ್ತದೆ.
ಹಾಂ ಸರ್.
ವರ್ಷಕ್ಕೊಬ್ರಿಗೆ ಅಂದರೆ ಚಟ್ಟಿಲಿಂದ ಚಟ್ಟಿಗೆ ಬದಲಾಗ್ತದೆ.
ಹಾಂ ಹಾಂ ಚಟ್ಟಿ ಅಮಾವಾಸ್ಯೆಯಿಂದ ಚಟ್ಟಿ ಅಮಾವಾಸ್ಯೆ ಮರು ವರ್ಷ.
ಒಂದು ಚಟ್ಟಿ ಅಮಾವಾಸ್ಯೆ, ಚಟ್ಟಿ ಅಮಾವಾಸ್ಯೆ ಹದಿನೆಂಟು ದಿನದಿಂದ ಮತ್ತೆ ಮರು ಚಟ್ಟಿ ಅಮಾವಾಸ್ಯೆ ಹದಿನೆಂಟು ದಿನ ನಾವು ಪೂಜೆ, ಆಮೇಲೆ ಇಲ್ಲಿ ವ್ಯವಸ್ಥೆ ಒಳಗಿಂದು ನಮ್ಮ ಜವಾಬ್ದಾರಿ ಇರ್ತದೆ ಒಂದು ವರ್ಷ.
ಹ್ಞೂ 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 ಜೊತೆಗೆ ಇಲ್ಲಿ ಹಲವಾರು ವಿಶೇಷಗಳು ನಾನು ಓದಿನ ಸರ, ಕೇಳಿದ್ದೀನಿ.
ಹ್ಞೂ
ಸೊ ಇಲ್ಲಿ ಏನೋ ಕೋಳಿನೂ ಕೂಗಲ್ಲ, ಮಂಚುಗಳಿಲ್ಲ ಅಂತ ಹಿಂಗೆಲ್ಲ ಕ್ವಶನ್ಸ್ಗಳು ಅದಾವ ಸರ.
ಹೌದು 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 ಹೌದು.
ಸೊ ಅದಕ್ಕೇನು ಸರ್, ಅದು ಏನು ಕಾರಣಗಳಿಂದ?
ಕಾರಣ ಅಂತಂದ್ರೆ ಮಂಚ ಯಾಕಿಲ್ಲ ಅಂತಂದ್ರೆ ಇಲ್ಲಿ ಅತನ್ ಅದಕ್ಕಾಗಿ ಮಂಚ ಅದ ದೇವಸ್ಥಾನದೊಳಗೆ, ಅತ್ಗ ಮಂಚ ಅದ. ಅದಕ್ಕಾಗಿ ಊರಾಗ ಯಾರಿಗೆ ಮಂಚ ಇಲ್ಲ, ವರ್ಷಿಲ್ಲ. ಇಲ್ಲಿ ಅಡದು ಬಾಣ್ತಿಯರು ಸಹಿತ ನೆಲದಾಗೆ ಮಕ್ಕಬೇಕು. ಅವ್ರಿಗೆ ಏನು ತೊಂದರೆ ಆಗೋದಿಲ್ಲ ನೆಲದಾಗ ಮಕ್ಕಂಡ್ರು.
ಹ್ಞೂ ಹ್ಞೂ ಹ್ಞೂ
ಇರಿವಿ ಹತ್ತದಿಲ್ಲ, ಏನು ಒಂದು ಹುಳ ಕ್ರಿಮಿ ಕೀಟ ಏನೂ ತೊಂದರೆ ಇಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ಹಂಗೆ ನೆಲದಾಗೆ ಮಕ್ಕಂತಾರೆ. ಅದು ಇದ್ದದಕ್ಕಾಗಿ ಮಂಚ ಇವಿಲ್ಲ, ಕೋಳಿನೂ ಇಲ್ಲ.
ಹ್ಞೂ
ಆಮೇಲೆ ಮುಸಲ್ಮಾನರಿಲ್ಲ ನಮ್ಮಲ್ಲಿ, ನಮ್ಮೂರಾಗ.
ಕೊಟ್ಟ ಸರ್ ಇಡೀ ಊರಲ್ಲಿ?
ಹಾಂ, ಇಡೀ ಊರಾಗ ಮುಸಲ್ಮಾನರಿಲ್ಲ, ಕೋಳಿ ಇಲ್ಲ.
ಹ್ಞೂ ಹ್ಞೂ
ಕೋಳಿ ಕೂಗೋದಕ್ಕಿಂತ ಮೊದಲೇ ಅದನ್ನ ಒಂದೇನೋ ಪೂಜೆ ಆಗ್ಬೇಕಂತ ಮೊದಲು ಹಿರಿಯರು ಹೇಳ್ತಿದ್ರು.
ಹ್ಞೂ
ಅದಕ್ಕಾಗಿ ಕೋಳಿ ಕೂಗೋದಿಲ್ಲ ಇಲ್ಲಿ ಒಟ್ಟು, ಕೋಳಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಎಪ್ಪತ್ತೇಳು ಕ್ಷೇತ್ರದಾಗ ಲಾಸ್ಟ್ನೇ ಕ್ಷೇತ್ರ ಇದು.
ಹ್ಞೂ
ಇಂಥವೆಲ್ಲ ಎಪ್ಪತ್ತೇಳು ನಮ್ಮ ಇಡೀ ದೇಶದೊಳಗೆ ಎಪ್ಪತ್ತೇಳು ಕ್ಷೇತ್ರಗಳು, ಎಪ್ಪತ್ತಾರರಲ್ಲಿ ಇದು ಎಪ್ಪತ್ತೇಳನೇ ಕ್ಷೇತ್ರ, ಶ್ರೇಷ್ಠ ಕೊನೆಯ ಕ್ಷೇತ್ರ ಎಪ್ಪತ್ತೇಳನೇ ಲಾಸ್ಟು.
ಹ್ಞೂ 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 ಎಲ್ಲ ಕೊನೆಯದು. ಹಾಂ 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 ಹ್ಞೂ
ಇಲ್ಲಿ ಬಂದು ಶಿವನ ರೂಪದಿಂದ ತಾ ಅವತಾರ ಮಾಡಿದ್ದಿಲ್ಲಿ. ಸಾಕ್ಷಾತ್ ಶಿವನ ರೂಪ ಎಲ್ಲ ಕಡೆ ಒಂದೊಂದು ಅವತಾರ ಅದು. ಎಪ್ಪತ್ತಾರು ಗಿರಿಯಾಗ ಒಂದೊಂದು ಅವತಾರ, ಒಂದೊಂದು ಕಡೆ ಒಂದೊಂದು ವಿಶೇಷತೆ. ಅಲ್ಲಿ ರಕ್ಕಸರ ಸಂಹಾರಕ್ಕಾಗಿ ಒಂದೊಂದು ಥರ ಅವತಾರ ತಾಳಿ ಅಲ್ಲಿ ಯಾವ ಯಾವ ರಕ್ಕಸರ ಇರ್ತಾರೆ ಅವ್ರನ್ನ ಸಂಹಾರ ಮಾಡಿ ಇಲ್ಲಿ ಮಣಿ ಮಲ್ಲಾಸುರನ ರಕ್ಕಸರ ಸಂಹಾರ ಮಾಡೋದಕ್ಕಾಗಿ ಇಲ್ಲಿಗೆ ಬಂದನಂತ ಹೇಳ್ತಾರೆ. ಇಲ್ಲಿ ಅವ್ರನ್ನ ರಕ್ಕಸರ ಆದ ನನ್ನ ಸಂಹಾರ ಆದ ನಂತರ ಸಾಕ್ಷಾತ್ ಶಿವನ ರೂಪ ತಾಳಿ ಕೇಸಿಂದ ಇಲ್ಲಿ ಗುಡಿ ಒಳಗೆ ಗುಂಡು ಹೊಡೆದ ಕೇಸಿಂದ ಗುಂಡೆ ಒಂದು ಏಳು ತುಂಡು ಹೊಡೆದು ಮಾಡಿ ಕೇಸಿಂದ ಅದ್ರಾಗ ಗುಡಿ ಗೋಪುರನೇ ಮಾಡಿ ಅಲ್ಲೇ ವಾಸ ಮಾಡಿದ್ದದ. ಗವಿ ದೊಡ್ಡ ಕಾಂತಾರ ಇದು ಮೊದಲು. ಅಂತ ಕಾಂತಾರ ಕಾಡಿನ್ಯಾಗ ಬಂದು ಇಲ್ಲಿ ವಾಸ ಮಾಡಿದ್ದು. ಅಂದ್ರೂ ಶರಣರು ಮಹಾತ್ಮರು ಆತ ಎಲ್ಲಿ ಇರ್ತಾನಂದ್ರೆ ಆತನ ಬಿಟ್ಟಿಲ್ಲ. ಬೆಳಕಿಗೆ ತಂದರ ಆತನ. ಇಲ್ಲಿ ಋಷಿಮುನಿಗಳು ತಪಸ್ಸು ಮಾಡ್ತಿದ್ರಂತ, ಅವ್ರ ಸಲುವಾಗಿ ಇಲ್ಲಿಗೆ ಬಂದನಾತ ಅವ್ರ ರಕ್ಷಣೆಗಾಗಿ. ರಕ್ಕಸರ ಸಂಹಾರ ಮಾಡಿ ಇಲ್ಲಿ ಅವ್ರಿಗೆ ಆಶೀರ್ವಾದ ಮಾಡಿ ಇಲ್ಲಿ ವಾಸ ಮಾಡಿದ್ದು.
ಹೊನ್ನಕೆರೆ ಮಲ್ಲಯ್ಯ ಅಂದ್ರೆ ಏನು ಸರ್?
ಇಲ್ಲಿ ಒಂದಿನ ಕೆರೆ ಐತಿ.
ಕೆರೆ ಹಿಂದ್ಗಡೆ. ಹಾ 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 ಸರ್.
ಕೆರೆ ಅದ. ಅದು ಒಂದಿನ ಕೆರೆ ಅದ್ರ ಹೆಸರು. ಅದಕ್ಕ ಆಶೀರ್ವಾದ ಮಾಡಿತ ವರವು ನೀಡಿದ ಕೆರೆ ಅದು. ಅಷ್ಟ ತೀರ್ಥಕ್ಕೆ ಮಿಗಿಲಾದ ಕೆರೆ ಅಂತೇಳಿ ಅಂತಾರೆ ಅದಕ್ಕೆ.
ಹ್ಮ್
ಆ ಕೆರೆ ಇದ್ದದಕ್ಕಾಗಿ ಅದು ಒಂದ ಕೆರೆ ಇದ್ದದಕ್ಕಾಗಿ ಒಂದ್ ಕೆರೆ ಮಲ್ಲಯ್ಯ ಅಂತಾರೆ.
ಒಂದ್ ವಿಷಯ ಕೇಳಿದ್ದೆ ಸರ್, ತಿರುಪತಿ ತಿಮ್ಮಪ್ಪಗೆ ಹೋದರು ಇಲ್ಲಿ ಮೈಲಾಪುರ ಮಲ್ಲಯ್ಯ ಬರಲ್ಲ ಅಂತ ಕೇಳಿದ್ದೆ ಸರ್, ಅದ್ರದ್ದೇನ್ ವಿಶೇಷತೆ ಹಿಂದಲ್ ರಹಸ್ಯ?
ಏನು ನಮ್ಗೇನು ಅಷ್ಟು ಇದಿಲ್ಲ, ಗೊತ್ತಿಲ್ಲ. ಆದ್ರೆ ಆತನು ಆತ ಏನು ಬೇರೆ ಅಲ್ಲ, ಈತ ಏನು ಬೇರೆ ಅಲ್ಲ. ವಿಷ್ಣು ಅವತಾರ, ಸಾಕ್ಷಾತ್ ಶಿವನ ಅವತಾರ. ವಿಷ್ಣು ಶಿವ ಒಬ್ರಿಗೊಬ್ರು ಬಿಟ್ಟಿಲ್ಲ ಅವರು, ಒಂದ್ಯಾರ. ಆದ್ರೇನು ಅಂತರ ಜನವಾಡಿಕೆ, ಆತಗೋದ್ರೆ ಇತಗ್ ಬರಬಾರ್ದು, ಇತಗೋದ್ರೆ ಆತಗ್ ಬರಬಾರ್ದು. ಆದ್ರೆ ನಾವು ಹೋಗಿಲ್ಲ, ನೋಡಿಲ್ಲ ತಿರುಪತಿ. ಆದ್ರೆ ಹೋಗ್ಬಾರ್ದು ಅಂತಾರೆ. ಇಲ್ಲಿ ನಮ್ಮೂರಾಗೆ ತಿಮ್ಮಪ್ಪನ, ತಿಮ್ಮಪ್ಪ ಇಲ್ಲಾನ ಮೊದಲಿಗೆ ಇಲ್ಲೇ ಇದ್ದದ್ದು ಆ ಬೆಟ್ಟದಾಗ ತಿಮ್ಮಪ್ಪನ.
ತಿರುಪತಿ ತಿಮ್ಮಪ್ಪ
ನಾವೇನಂದ್ರೆ ನಾಗರ ಪಂಚಮಿಗೆ ಹೋಗಿ ವರ್ಷಕ್ಕೊಂದ್ಸಲ ಇಡೀ ಊರ್ ಜನ ಹೋಗಿ ಅದೇನು ಕಾಯಿ ಕರ್ಪೂರ ಪೂಜೆ ಪುನಸ್ಕಾರ ಎಲ್ಲ ಮಾಡ್ಕೇಸಿಂದ ಬರ್ತೀವಿ.
ಇದು ಏಳು ಕೋಟೆ ಒಡೆಯ ಅಂತಾನೆ ಕರೀತಾರಲ್ಲ ಸರ್, ಅದ್ರದ್ದೇನು ವಿಶೇಷ?
ಏಳು ಕೋಟಿ ಅಂದ್ರ ತಿಮ್ಮಪ್ಪಗ ಸಾಲ ಕೊಟ್ಟಿದ್ದ ಏಳು ಕೋಟಿ ರೂಪಾಯಿ ಅಂತ ಹೇಳ್ತಾರೆ ಆ ಕಾಲದಲ್ಲಿ. ಅಥವಾ ಕೊಟ್ಟಿಲ್ಲ, ಗೋವಿಂದ ಅಂತ ಆತ ಕಳಿಸ್ಯಾನ, ಏಳು ಕೋಟಿ ಏಳು ಕೋಟಿಗೆ ಅಂತಕಂತ ಈತ ಬಂದನಂತ ಹೇಳ್ತಾರೆ. ಅದು ಏಳು ಕೋಟಿ ಅಂತಂದ್ರೆ ಆಗಿನ ಕಾಲಕ್ಕೆ ಅವ್ರಿಗೇನು ರೊಕ್ಕ ಶಿವನಿಗೆ ಸೃಷ್ಟಿಕರ್ತಗೆಲ್ಲ ಯಾಕೆ ರೊಕ್ಕ ಬೇಕಾಗಿರ್ತದ, ಅದೊಂದು ಏನೋ ಮಾಮಂತ್ರ, ಏಳು ಕೋಟಿ ಮಾಮಂತ್ರ ಆಗಲಿ ಲಕ್ಷ್ಮೀ ಆತ ತೊಗೊಂಡನ.
ಹಾ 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 ಅಂದ್ರೆ ವಾಪಸ್ ಇವಾಗ ಕೇಳಿದಾಗ ಹೋದಾಗ ಗೋವಿಂದ
ಗೋವಿಂದ ಇಲ್ಲ ಅಂತ ಹೇಳೋಣ. ಮತ್ತೆ ಆಮೇಲೆ ತಂದ್ರು ಅದೇ ಒಂದ್ ಕೆರೆಗೆ ಹಾಕಂತ ಹೇಳ್ಬಿಟ್ಟಾನಂತ ರೊಕ್ಕ. ಒಂದಿನ ಕೆರೆಗೆ ಹಾಕ್ಯಾನ, ಅದಕ್ಕಾಗಿ ಒಂದ್ ಕೆರೆ ಅಂತಾರ ಅದಕ್ಕೆ. ಒಂದ್ ತಂದು ಅದ್ರಾಗ ಹಾಕ್ಯಾನ
ಸರ್. ಏಳು ಕೋಟಿ ಒಡೆಯ, ಏಳು ಕೋಟಿ ಮಲ್ಲಯ್ಯ, ಏಳು ಕೋಟಿ ಏಳು ಕೋಟಿ ಅಂತ ಬರೀತಾರಲ್ಲ ಸರ್,
ಅದೇ ಏಳು ಕೋಟಿಗೆ ಅನ್ನೋದಕ್ಕಾಗಿ ಒಂದು ಮಹಾಮಂತ್ರ ಅದು ಏಳು ಕೋಟಿ ಅಂದ್ರೆ.
ಹಾಂ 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 ಹಾಂ
ಏಳು ಕೋಟಿ ಏಳು ಕೋಟಿಗೆ ಅನ್ನೋದಕ್ಕಾಗಿ ಏಳು ಕೋಟಿ ಒಡೆಯ ಅಂತ ಮಾಡ್ತಾರೆ. ಮತ್ತೆ ಮುಂದೆ ಭಂಡಾರದ ಒಡೆಯ ಅಂತ ಮಾಡ್ಕೊಂಡಾರ ಜನರು ಒಂದೊಂದು ಕವಿ ರೂಪದಾಗ.
ಹಾಂ ಹ್ಮ್ ಅಂದ್ರ ಜಾತ್ರೆ ತುಂಬ ಜಾತ್ರೆಗೆಲ್ಲ ವಿಶೇಷತೆ ಭಂಡಾರ ಇಲ್ಲಿದ್ದ.
ಭಂಡಾರ.
ಹ್ಮ್ ಹ್ಮ್ ಭಂಡಾರನೇ ಎಲ್ಲ ಮಂತ್ರ.
ಭಂಡಾರ, ಹಾಂ, ಭಂಡಾರ ಹಾಕೋದು.
ಹಾ ಹಾ
ಹ್ಞೂ ದೇವ್ರಿಗೆ ಭಂಡಾರ ಹಾಕ್ತಾರೆ, ಹೋಗ್ತಾರೆ.
ಸರ್, ಏನ್ ಸರ್ಕಾರದಿಂದ ಏನ್ರ ಮಂಜೂರಾತಿ ಏನ್ರ ಇದೇನ ಇದು ಸ್ಥಾನಮಾನಗಳು ಏನ್ರ ಸಿಕ್ಕವು ಸರ್ ಇಲ್ಲಿ?
ಅಂದ್ರೆ ದೇವಸ್ಥಾನಕ್ಕೆ ಮಾಡಿಸ್ಯಾರ, ಗೌರ್ಮೆಂಟ್ಲಿಂದ ಕೆಲಸ ಮಾಡಿಸ್ಯಾರ.
ಹಾ ಹಾ ಸುಮಾರು
ಸಮುದಾಯ ಭವನಗಳು ಮಾಡಿಸ್ಯಾರ, ಕಲ್ಯಾಣ ಮಂಟಪ ಮಾಡಿಸ್ಯಾರ.
ಹಾಂ ಸರ್.
ಅಂದ್ರೆ ಭಕ್ತ್ರಿಗೆ ವ್ಯವಸ್ಥೆ ಇಲ್ಲ, ಭಕ್ತ್ರಿಗೆ ರೂಮ್ಗಳು ಕಡಿಮೆ ಅವ.
ಹಾಂ ಹಾಂ ಸರಿ, ಹೌದು ಸರ್ ಇಲ್ಲಿ. ಹಾಂ
ಅವ್ರಿಗೆ ಯಾವ ಸ್ವಲ್ಪ ಭಾಳ ತೊಂದರೆ ಅದು ಭಕ್ತರಿಗೊಂದು ಬಂದು ಇಳ್ಕೊಳಕ್ಕೆ ಇದಿಲ್ಲ.
ಹಾಂ ಹಾಂ ಹಾಂ
ರೂಮ್ಗಳು ಆಗ್ಬೇಕಿನ್ನ ಭಾಳಷ್ಟು ರೂಮ್ ಇಲ್ಲ.
ಹಾಂ ಸರ್.
ಟಾಯ್ಲೆಟು ಬಾತ್ರೂಮ್ ಇಂಥವೆಲ್ಲ ಯಾವಿಲ್ಲ ಇಲ್ಲಿ, ಭಾಳ ಗಲೀಜು ಆಗ್ತದ ಅಂಥದ್ದು ಸ್ವಲ್ಪ.
ಹ್ಞೂ
ಯಾವ್ಯಾವ ಭಕ್ತರು ಯಾವ ಯಾವ ಭಾಗದ ಭಕ್ತರು ಅಂತೇಳಿ ನಮ್ಮ ಹಿರಿಯರೇ ಮಾಡಿಟ್ಟು ಹೋಗ್ಬಿಟ್ಟಾರೆ.
ಹ್ಞೂ
ಇಂಥ ಭಾಗ ನಿನಗೆ, ಈ ಭಾಗದ ಭಕ್ತರು ಬಂದ್ರಂದ್ರೆ ನಿನಗೆ ಅಂತೇಳಿ ಭಾಗ ಮಾಡಿ ಇಟ್ಟು ಹೋಗ್ಯಾರ.
ಹ್ಞೂ ಹ್ಞೂ
ದೇವಸ್ಥಾನ ಅಚಾನಕ್ ದೇವಸ್ಥಾನಕ್ಕೆ ಒಂದು ವರ್ಷ ಇರ್ತದೆ ಅಷ್ಟೇ.
ಹ್ಞೂ
ಆ ಬಂದ ಭಕ್ತರ ವ್ಯವಸ್ಥೆ ನಾವೇ ಮಾಡ್ಕೊಂತೀವಿ. ಅವ್ರದ್ದು ಏನೇ ಇರಲಿ ಕಾರ್ಯಕ್ರಮ ನಾವು ನೋಡ್ಕೊಂಡು ಹೋಗ್ತೀವಿ ಆ ಭಾಗದ ಭಕ್ತರು.
ಹ್ಞೂ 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 ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೊತ್ತನ ಈ ಕೇಳಿದ್ರಲ್ಲ ನೀವು ಮೈಲಾಪುರದ ವಿಶೇಷತೆಗಳೇನು, ಜೊತೆಗೆ ಇಲ್ಲಿ ಯಾಕೆ ಮಂಚುಗಳಿಲ್ಲ ಈ ಊರಲ್ಲಿ, ಜೊತೆಗೆ ಮುಸ್ಲಿಮ್ಗಳು ಸಹಿತ ಈ ಊರಲ್ಲಿಲ್ಲ, ಮತ್ತೆ ಯಾವ ಮಸೀದಿಗಳು ಕೂಡ ಇಲ್ಲಿ ಕಾಣಿಸಲ್ಲ ನೋಡಕ್ಕೆ.
ಹ್ಞೂ ಇಲ್ಲ.
ಆ ಸೊ ಹಾಗಾಗಿ ಇದರ ವಿಶೇಷತೆಗಳು ಇದೆಲ್ಲ ಸವಿಸ್ತರವಾಗಿ ನಮ್ಮ ಅರ್ಚಕರು ನಮ್ಮ ಜೊತೆ ಇಷ್ಟೊತ್ತನ ಮಾತಾಡಿದಾರ. ಆ ನಿಮ್ಗೆ ಇನ್ನೂ ಏನಾರ ಕ್ವಶನ್ಸ್ಗಳಿದ್ವು ಬಂದ್ರ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆ ಇನ್ನಷ್ಟು ನಾವು ಮಾಹಿತಿಗಳನ್ನು ತಿಳ್ಕೊಂಡು ನಿಮ್ಗೆ ಆದಷ್ಟು ಉತ್ತರ ಆನ್ಸರ್ ಮಾಡಕ್ಕೆ ನೋಡ್ತೀವಿ. ದಯವಿಟ್ಟು ಅಲ್ಲಿವರೆಗೂ ನಿಮ್ಮ ಸಪೋರ್ಟು ನಿಮ್ಮ ಪ್ರೀತಿ ಹಿಂಗೆ ಇರಲಿ. ನಮಸ್ಕಾರ.
ತಂದೆ ಹಳಸಿದ ಅಂಬಲಿ ಬೇಡಿದ್ಯೋ ಮಲ್ಲಯ್ಯ, ಹಳಸಿದ ಅಂಬಲಿ ಬೇಡಿದ್ಯೋ ಮಲ್ಲಯ್ಯ.
ಇವೆಲ್ಲ ಮಾಹಿತಿಗಳನ್ನು ಪಡ್ಕೊಂಡ ಮೇಲೆ ಅವತ್ತೊಂದು ರಾತ್ರಿ ಅಲ್ಲೇ ಇದ್ದು ಮಲ್ಲಯ್ಯನ ಪಲ್ಲಕ್ಕಿ ಉತ್ಸವ ನೋಡಿದೆವು.
ಕೋಟಿಗೆ ಶಿವ ಹೇಳು ಕೊಟ್ಟಳು ಕೋಟಿಗೆ.
ಮೈಲಾರಲಿಂಗನ ಪೂಜೆ ಮುಗಿದ ನಂತರವೂ ಕೂಡ ಅಲ್ಲೇ ಇದ್ದು ಇನ್ನೊಂದಿಷ್ಟು ಶಿವಾರಾಧನೆಯನ್ನು ಕೇಳಬೇಕಂತ ಅನಿಸ್ತು. ಹಾಗಾಗಿ ಇನ್ನೊಂದಿಷ್ಟು ಉತ್ಸಾಹದಿಂದ ಅಲ್ಲೇ ನಿಂತ್ಕೊಂಡು ಶಿವಾರಾಧನೆಯನ್ನು ಸವಿದೆವು.
ಸೊ ಇವೆಲ್ಲ ಆದಮೇಲೆ ನಾವು ಬೆಳಗ್ಗೆ ಎದ್ದು ಹೋಗಿದ್ದು ಅನ್ನದಾಸೋಹಕ್ಕೆ.
ಹುಚ್ಚನಾದೆ ನಮ್ಮ ಮೆಚ್ಚಿದೆ ನಿನ್ನ ಭಕ್ತಿ.
ಅನ್ನದಾಸೋಹದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡಿಬೇಕನ್ನಿಸ್ತು. ಹಾಗಾಗಿ ಅಲ್ಲಿರುವ ವ್ಯಕ್ತಿಯನ್ನು ಕರೆದು ಒಂದಿಷ್ಟು ಮಾಹಿತಿಯನ್ನು ಪಡೆದುಕೊಂಡೆನು.
ಕುಲಕ ಬಡತನಿಲ್ಲೆ.
ನಿಮ್ಮ ಹೆಸರು?
ನಮ್ಮ ಹೆಸರು ದೇವೇಂದ್ರಪ್ಪ ಗೌಡ ಎಲೇರಿ.
ದೇವೇಂದ್ರಪ್ಪ.
ದೇವೇಂದ್ರಪ್ಪ ಗೌಡ ಎಲೇರಿ ನಮ್ಮದು.
ಹ್ಮ್ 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 ಎಷ್ಟು?
ನಾವು ಇಲ್ಲಿ ಸ್ವಂತ ದಾಸೋಹ ಸೇವೆ ಮಾಡಕ್ಕೆ ಬಂದಿದ್ದೀವಿ ನಾವು.
ಹಾ ಹಾ ಯಾವ ಊರು ಪ್ರಾಪರ್ ನಿಮ್ದು?
ನಮ್ಮ ಪ್ರಾಪ ಪ್ರಾಪರ್ ಎಲೇರಿ ಅಂತ ಆದ್ರೆ ಇಲ್ಲಿ ಬಗಲಾಗ ಎಲೇರಿ ಒಂದು ಹನ್ನೆರಡು ಕಿಲೋಮೀಟ್ರ್ ಆಗಬಹುದು ಅಷ್ಟೇ.
ಹಾ, ಎಲ್ಲೇ ರೀ, ಹೌದು. ಹಾ, ಕಂದಕೂರ್ ಹತ್ರ. ಹಾ ಹಾ
ಇವರು ಅನ್ನಪೂರ್ಣೇಶ್ವರ, ಯಾವ್ದು ಮಹಿಳಾ ಲಿಂಗೇಶ್ವರ, ಇವರು ದಾಸೋಹ ನಡೆಸೋವರು ಹೈದರಾಬಾದ್ ಕೃಷ್ಣಮೂರ್ತಿ ಅಂತ ಹೇಳಿ ಅವರು.
ಹ್ಮ್ ಯಾರ?
ಕೃಷ್ಣಮೂರ್ತಿ ಹ್ಞೂ ಅವರ ಸ್ವಂತ ನಡೆಸ್ತಾ ಇದ್ದಾರೆ ದಾಸೋಹ.
ಕೃಷ್ಣಮೂರ್ತಿ. ಹಾ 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 ಇದೊಂದು ದಾಸೋಹನ ಪ್ರತಿನಿತ್ಯ ದಾಸೋಹ ಇರುತ್ತಾ?
ಡೈಲಿ ಬೆಳಗ್ಗೆ ಹನ್ನ ಹನ್ನೊಂದರಿಂದ ಸಾಯಂಕಾಲ ಆರೂವರೆಗೆ ಬಾ ಡೈಲಿ.
ಹ್ಮ್
ಭಾನುವಾರ ಅಮಾವಾಸ್ಯೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಎಂಟೂವರೆ ಗಂಟೆಗೆ ಯಾವಾಗ ಅನ್ನದಾನ, ರೊಟ್ಟಿ, ಪಲ್ಯ, ಅನ್ನ, ಸಾರು, ಹುಗ್ಗಿ, ಮಜ್ಜಿಗೆ, ಅಂಬಲಿ ಇಷ್ಟು ಸಿಗುತ್ತೆ.
ಹ್ಮ್ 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 ಹ್ಮ್.
ಏನು ಬೇಡಲಿ ತಂದೆ, ಏನು ಕೇಳಲಿ ತಂದೆ, ಏನು ಬೇಡಲಿ ತಂದೆ, ಏನು ಕೇಳಲಿ ತಂದೆ, ಹಳಸಿದ ಅಂಬಲಿ ಬೇಡಿದ್ಯೋ ಮಲ್ಲಯ್ಯ, ಹಳಸಿದ.